ಒಂದು ಸೂಕ್ಷ್ಮತೆಯನ್ನು ಪ್ರದರ್ಶಿಸಬೇಕಾಗಿತ್ತಲ್ಲ. ಪದೇ ಪದೇ ಹಿಂಗೆ ಹೇಳಿದಾಗ ನಿಮ್ ಬಗ್ಗೆ ಇರುವಂತ ಗೌರವ ನಮಗ್ ಕಮ್ಮಿ ಆಗುತ್ತೆ ಮುಖ್ಯಮಂತ್ರಿಗಳೇ. ಪೊಲೀಸ್ನವರಿಗೂ ಕೂಡ ಮನೆ ಮಠ ಹೆಂಡತಿ ಮಕ್ಕಳೆಲ್ಲ ಇರ್ತಾರೆ. ಟಿವಿಯಲ್ಲೆಲ್ಲ ನೋಡಿದಾಗ ಅವ್ರು ಏನ್ ಅನ್ಕೋತಾರೆ, ಹಿಂಗ್ ಹೇಳಿದ್ರೆ ಹೆಂಗೆ ಅಂತ. ಮುಂದಿನ ಸುದ್ದಿ ನೋಡೋಣ. ಅತಿಥಿ ಉಪನ್ಯಾಸಕಿಗೆ ಲೈಂಗಿಕ ಕಿರುಕುಳ ಕೊಟ್ಟಂತ ಆರೋಪ ಇದು. ಬೆಂಗಳೂರು ವಿವಿಯ ಅತಿಥಿ ಉಪನ್ಯಾಸಕಿಗೆ ಕಿರುಕುಳ ಕೊಟ್ಟಂತ ಆರೋಪದ ವಿಚಾರ ಇದು. ಐವರು ಅತಿಥಿ ಉಪನ್ಯಾಸಕರ ವಿರುದ್ಧ FIR ದಾಖಲಾಗಿದೆ. ಬೆಂಗಳೂರಿನ ಜ್ಞಾನಭಾರತಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಯಾರ್ಯಾರ ವಿರುದ್ಧ ಕೇಳಿದ್ರೆ ಒಬ್ರು Swaroop, ಹಾಗೆ ಇನ್ನೊಬ್ರು Ramanjaneya, ಮತ್ತೊಬ್ರು Rangaswamy, ಮಗದೊಬ್ರು Jagannath, ಇನ್ನೊಬ್ರು Shivaram. ಇವರ ವಿರುದ್ಧ ದೂರನ್ನ ಉಪನ್ಯಾಸಕಿ ನೀಡಿದ್ದಾರೆ. FIR ಬೆನ್ನಲ್ಲೇ ಅತಿಥಿ ಉಪನ್ಯಾಸಕರ ಹಲವು ವಿಡಿಯೋಗಳು ಕೂಡ ಈಗ ವೈರಲ್ ಆಗಿದ್ದಾವೆ. ಕಾರ್ನಲ್ಲೇ ಕುಡಿತಾ ಡ್ಯಾನ್ಸ್ ಮಾಡಿರೋ ವಿಡಿಯೋ, Ramanjaneya ಯೂನಿವರ್ಸಿಟಿ ಆವರಣದಲ್ಲಿ ಬಟ್ಟೆ ಬಿಚ್ಚಿ ಅಶ್ಲೀಲವಾಗಿ ನೃತ್ಯ ಮಾಡಿರೋ ವಿಡಿಯೋ, ವಿದ್ಯಾರ್ಥಿನಿಯನ್ನ ಎತ್ಕೊಂಡು ಡ್ಯಾನ್ಸ್ ಮಾಡಿದ್ಯಾ ಉಪನ್ಯಾಸಕ, ಇಂಟರ್ನಲ್ ಮಾರ್ಕ್ಸ್ಗಾಗಿ ಹಣ ಕೇಳಿದ ಆರೋಪ, ಇದೆಲ್ಲ ಕೂಡ ಈಗ ವೈರಲ್ ಆಗಿದ್ದಾರೆ. ನೋಡಿ, ಈ ದೃಶ್ಯ ಈಗ ವೈರಲ್ ಆಗಿರೋದು. ಈ ಘಟನೆ ಎಲ್ಲ ಆದ ನಂತರ ಕೆಲವು ವಿಡಿಯೋಗಳೆಲ್ಲ ವೈರಲ್ ಆಗಿದೆ. ಏನು ಎತ್ತ ಅಂತ ಹೇಳಿ ನೋಡ್ತಾ ಹೋದ್ರೆ, ಅತಿಥಿ ಉಪನ್ಯಾಸಕಿಗೆ ಗೆಸ್ಟ್ ಲೆಕ್ಚರ್ ಒಬ್ರಿಗೆ ಲೈಂಗಿಕವಾಗಿ ಕಿರುಕುಳವನ್ನ ಕೊಟ್ಟಿದ್ದಾರೆ ಅನ್ನುವ ಆರೋಪ. ಬೆಂಗಳೂರಿನ ವಿವಿಯ ಅತಿಥಿ ಉಪನ್ಯಾಸಕಿಗೆ ಕಿರುಕುಳವನ್ನ ಈ ಎಲ್ಲ ಪರ್ಮನೆಂಟ್ ಲೆಕ್ಚರ್ಸ್ ಕಿರುಕುಳ ಕೊಟ್ಟಿದ್ದಾರೆ ಅನ್ನುವ ಆರೋಪ. ಅತಿಥಿ ಉಪನ್ಯಾಸಕರ ವಿರುದ್ಧ FIR ದಾಖಲಾಗಿದೆ. ಅತಿಥಿ ಇವರು ಅತಿಥಿ ಉಪನ್ಯಾಸಕರೇ, ಇವರು ಕೂಡ ಅತಿಥಿ ಉಪನ್ಯಾಸಕರೇ, ಇವ್ರ ವಿರುದ್ಧ FIR ದಾಖಲಾಗಿದೆ. ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಐದು ಜನ ಇದ್ದಾರೆ. ಒಬ್ರು Swaroop, ಮತ್ತೊಬ್ರು Ramanjaneya, Rangaswamy, Jagannath, Shivaram. ಇವ್ರ ವಿರುದ್ಧ ಆ ಗೆಸ್ಟ್ ಲೆಕ್ಚರ್ ಈಗ ದೂರು ಕೊಟ್ಟಿದ್ದಾರೆ. FIR ಆದ ಬೆನ್ನಲ್ಲೇ ಈ ಐದು ಜನ ಅತಿಥಿ ಉಪನ್ಯಾಸಕರ ಕೆಲವು ಹಲ್ಚಲ್ ವಿಡಿಯೋಗಳು ಈಗ ವೈರಲ್ ಆಗ್ತಾ ಇದೆ. ಕಾರ್ನಲ್ಲಿ ಕುಡಿತಾ ಇರೋದು, ಬಟ್ಟೆ ಬಿಚ್ಕೊಂಡು ಡಾನ್ಸ್ ಮಾಡ್ತಾ ಇರೋದು, ಇದೆಲ್ಲ ನೋಡಿ. ಹೇಳೋದಕ್ಕೆ ಇವರು ವಿದ್ಯೆ ಹೇಳುವಂತ ಹೇಳಿಕೊಡುವಂತ ಗುರುಗಳು, ಆದ್ರೆ ಅವ್ರ ವೈಯಕ್ತಿಕ ಬದುಕು ಹೆಂಗಿರ್ಬೇಕು, ಆದ್ರೆ ಇವ್ರು ಹೇಗಿದ್ದಾರೆ ನೋಡಿ, ಗಮನಿಸ್ತಾ ಇದ್ದೀರಲ್ಲ, ಬಟ್ಟೆ ಬಿಚ್ಚಿ ಕುಣಿತಾ ಇರೋದು, ಕಾರ್ನಲ್ಲಿ ಡ್ರಿಂಕ್ಸ್ ಮಾಡ್ತಾ ಇರೋದು. ಒಂದು ಸೂಕ್ಷ್ಮತೆಯನ್ನ ಪ್ರದರ್ಶಿಸಬೇಕಾಗಿತ್ತಲ್ಲ. ಪದೇ ಪದೇ ಹಿಂಗ್ ಹೇಳಿದಾಗ ನಿಮ್ ಬಗ್ಗೆ ಇರುವಂತ ಗೌರವ ನಮಗ್ ಕಮ್ಮಿ ಆಗುತ್ತೆ ಮುಖ್ಯಮಂತ್ರಿಗಳೇ. ಪೊಲೀಸ್ನವರಿಗೂ ಕೂಡ ಮನೆ ಮಠ ಹೆಂಡತಿ ಮಕ್ಕಳೆಲ್ಲ ಇರ್ತಾರೆ. ಟಿವಿಯಲ್ಲೆಲ್ಲ ನೋಡಿದಾಗ ಅವ್ರು ಏನ್ ಅನ್ಕೋತಾರೆ, ಹಿಂಗ್ ಹೇಳಿದ್ರೆ ಹೆಂಗೆ ಅಂತ. ಮುಂದಿನ ಸುದ್ದಿ ನೋಡೋಣ. ಅತಿಥಿ ಉಪನ್ಯಾಸಕಿಗೆ ಲೈಂಗಿಕ ಕಿರುಕುಳ ಕೊಟ್ಟಂತ ಆರೋಪ ಇದು. ಬೆಂಗಳೂರು ವಿವಿಯ ಅತಿಥಿ ಉಪನ್ಯಾಸಕಿಗೆ ಕಿರುಕುಳ ಕೊಟ್ಟಂತ ಆರೋಪದ ವಿಚಾರ ಇದು. ಐವರು ಅತಿಥಿ ಉಪನ್ಯಾಸಕರ ವಿರುದ್ಧ FIR ದಾಖಲಾಗಿದೆ.
ಬೆಂಗಳೂರಿನ ಜ್ಞಾನಭಾರತಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಯಾರ್ಯಾರ ವಿರುದ್ಧ ಕೇಳಿದ್ರೆ ಒಬ್ರು Swaroop, ಹಾಗೆ ಇನ್ನೊಬ್ರು Ramanjaneya, ಮತ್ತೊಬ್ರು Rangaswamy, ಮಗದೊಬ್ರು Jagannath, ಇನ್ನೊಬ್ರು Shivaram. ಇವರ ವಿರುದ್ಧ ದೂರನ್ನ ಉಪನ್ಯಾಸಕಿ ನೀಡಿದ್ದಾರೆ. FIR ಬೆನ್ನಲ್ಲೇ ಅತಿಥಿ ಉಪನ್ಯಾಸಕರ ಹಲವು ವಿಡಿಯೋಗಳು ಕೂಡ ಈಗ ವೈರಲ್ ಆಗಿದ್ದಾವೆ. ಕಾರ್ನಲ್ಲೇ ಕುಡಿತಾ ಡ್ಯಾನ್ಸ್ ಮಾಡಿರೋ ವಿಡಿಯೋ, Ramanjaneya ಯೂನಿವರ್ಸಿಟಿ ಆವರಣದಲ್ಲಿ ಬಟ್ಟೆ ಬಿಚ್ಚಿ ಅಶ್ಲೀಲವಾಗಿ ನೃತ್ಯ ಮಾಡಿರೋ ವಿಡಿಯೋ, ವಿದ್ಯಾರ್ಥಿನಿಯನ್ನ ಎತ್ಕೊಂಡು ಡ್ಯಾನ್ಸ್ ಮಾಡಿದ್ಯಾ ಉಪನ್ಯಾಸಕ, ಇಂಟರ್ನಲ್ ಮಾರ್ಕ್ಸ್ಗಾಗಿ ಹಣ ಕೇಳಿದ ಆರೋಪ, ಇದೆಲ್ಲ ಕೂಡ ಈಗ ವೈರಲ್ ಆಗಿದ್ದಾರೆ. ನೋಡಿ, ಈ ದೃಶ್ಯ ಈಗ ವೈರಲ್ ಆಗಿರೋದು. ಈ ಘಟನೆ ಎಲ್ಲ ಆದ ನಂತರ ಕೆಲವು ವಿಡಿಯೋಗಳೆಲ್ಲ ವೈರಲ್ ಆಗಿದೆ. ಏನು ಎತ್ತ ಅಂತ ಹೇಳಿ ನೋಡ್ತಾ ಹೋದ್ರೆ, ಅತಿಥಿ ಉಪನ್ಯಾಸಕಿಗೆ, ಗೆಸ್ಟ್ ಲೆಕ್ಚರ್ ಒಬ್ರಿಗೆ ಲೈಂಗಿಕವಾಗಿ ಕಿರುಕುಳವನ್ನ ಕೊಟ್ಟಿದ್ದಾರೆ ಅನ್ನುವ ಆರೋಪ. ಬೆಂಗಳೂರಿನ ವಿವಿಯ ಅತಿಥಿ ಉಪನ್ಯಾಸಕಿಗೆ ಕಿರುಕುಳವನ್ನ ಈ ಎಲ್ಲ ಪರ್ಮನೆಂಟ್ ಲೆಕ್ಚರ್ಸ್ ಕಿರುಕುಳ ಕೊಟ್ಟಿದ್ದಾರೆ ಅನ್ನುವ ಆರೋಪ. ಅತಿಥಿ ಉಪನ್ಯಾಸಕರ ವಿರುದ್ಧ FIR ದಾಖಲಾಗಿದೆ. ಅತಿಥಿ ಇವರು ಅತಿಥಿ ಉಪನ್ಯಾಸಕರೇ, ಇವರು ಕೂಡ ಅತಿಥಿ ಉಪನ್ಯಾಸಕರೇ, ಇವ್ರ ವಿರುದ್ಧ FIR ದಾಖಲಾಗಿದೆ. ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಐದು ಜನ ಇದ್ದಾರೆ. ಒಬ್ರು Swaroop, ಮತ್ತೊಬ್ರು Ramanjaneya, Rangaswamy, Jagannath, Shivaram. ಇವ್ರ ವಿರುದ್ಧ ಆ ಗೆಸ್ಟ್ ಲೆಕ್ಚರ್ ಈಗ ದೂರು ಕೊಟ್ಟಿದ್ದಾರೆ. FIR ಆದ ಬೆನ್ನಲ್ಲೇ ಈ ಐದು ಜನ ಅತಿಥಿ ಉಪನ್ಯಾಸಕರ ಕೆಲವು ಹಲ್ಚಲ್ ವಿಡಿಯೋಗಳು ಈಗ ವೈರಲ್ ಆಗ್ತಾ ಇದೆ. ಕಾರ್ನಲ್ಲಿ ಕುಡಿತಾ ಇರೋದು, ಬಟ್ಟೆ ಬಿಚ್ಕೊಂಡು ಡಾನ್ಸ್ ಮಾಡ್ತಾ ಇರೋದು, ಇದೆಲ್ಲ ನೋಡಿ. ಹೇಳೋದಕ್ಕೆ ಇವರು ವಿದ್ಯೆ ಹೇಳುವಂತ ಹೇಳಿಕೊಡುವಂತ ಗುರುಗಳು, ಆದ್ರೆ ಅವ್ರ ವೈಯಕ್ತಿಕ ಬದುಕು ಹೆಂಗಿರ್ಬೇಕು, ಆದ್ರೆ ಇವ್ರು ಹೇಗಿದ್ದಾರೆ ನೋಡಿ, ಗಮನಿಸ್ತಾ ಇದ್ದೀರಲ್ಲ, ಬಟ್ಟೆ ಬಿಚ್ಚಿ ಕುಣಿತಾ ಇರೋದು, ಕಾರ್ನಲ್ಲಿ ಡ್ರಿಂಕ್ಸ್ ಮಾಡ್ತಾ ಇರೋದು. ಒಂದು ಸೂಕ್ಷ್ಮತೆಯನ್ನ ಪ್ರದರ್ಶಿಸಬೇಕಾಗಿತ್ತಲ್ಲ. ಪದೇ ಪದೇ ಹಿಂಗ್ ಹೇಳಿದಾಗ ನಿಮ್ ಬಗ್ಗೆ ಇರುವಂತ ಗೌರವ ನಮಗ್ ಕಮ್ಮಿ ಆಗತ್ತೆ ಮುಖ್ಯಮಂತ್ರಿಗಳೇ. ಪೊಲೀಸ್ನವರಿಗೂ ಕೂಡ ಮನೆ ಮಠ ಹೆಂಡತಿ ಮಕ್ಕಳೆಲ್ಲ ಇರ್ತಾರೆ. ಟಿವಿಯಲ್ಲೆಲ್ಲ ನೋಡಿದಾಗ ಅವ್ರು ಏನ್ ಅನ್ಕೋತಾರೆ, ಹಿಂಗ್ ಹೇಳಿದ್ರೆ ಹೆಂಗೆ ಅಂತ. ಮುಂದಿನ ಸುದ್ದಿ ನೋಡೋಣ. ಅತಿಥಿ ಉಪನ್ಯಾಸಕಿಗೆ ಲೈಂಗಿಕ ಕಿರುಕುಳ ಕೊಟ್ಟಂತ ಆರೋಪ ಇದು. ಬೆಂಗಳೂರು ವಿವಿಯ ಅತಿಥಿ ಉಪನ್ಯಾಸಕಿಗೆ ಕಿರುಕುಳ ಕೊಟ್ಟಂತ ಆರೋಪದ ವಿಚಾರ ಇದು. ಐವರು ಅತಿಥಿ ಉಪನ್ಯಾಸಕರ ವಿರುದ್ಧ FIR ದಾಖಲಾಗಿದೆ. ಬೆಂಗಳೂರಿನ ಜ್ಞಾನಭಾರತಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಯಾರ್ಯಾರ ವಿರುದ್ಧ ಕೇಳಿದ್ರೆ ಒಬ್ರು Swaroop, ಹಾಗೆ ಇನ್ನೊಬ್ರು Ramanjaneya, ಮತ್ತೊಬ್ರು Rangaswamy, ಮಗದೊಬ್ರು Jagannath, ಇನ್ನೊಬ್ರು Shivaram. ಇವರ ವಿರುದ್ಧ ದೂರನ್ನ ಉಪನ್ಯಾಸಕಿ ನೀಡಿದ್ದಾರೆ. FIR ಬೆನ್ನಲ್ಲೇ ಅತಿಥಿ ಉಪನ್ಯಾಸಕರ ಹಲವು ವಿಡಿಯೋಗಳು ಕೂಡ ಈಗ ವೈರಲ್ ಆಗಿದ್ದಾವೆ. ಕಾರ್ನಲ್ಲೇ ಕುಡಿತಾ ಡ್ಯಾನ್ಸ್ ಮಾಡಿರೋ ವಿಡಿಯೋ, Ramanjaneya ಯೂನಿವರ್ಸಿಟಿ ಆವರಣದಲ್ಲಿ ಬಟ್ಟೆ ಬಿಚ್ಚಿ ಅಶ್ಲೀಲವಾಗಿ ನೃತ್ಯ ಮಾಡಿರೋ ವಿಡಿಯೋ, ವಿದ್ಯಾರ್ಥಿನಿಯನ್ನ ಎತ್ಕೊಂಡು ಡ್ಯಾನ್ಸ್ ಮಾಡಿದ್ಯಾ ಉಪನ್ಯಾಸಕ ಇಂಟರ್ನಲ್ ಮಾರ್ಕ್ಸ್ಗಾಗಿ ಹಣ ಕೇಳಿದ ಆರೋಪ. ಇದೆಲ್ಲ ಕೂಡ ಈಗ ವೈರಲ್ ಆಗಿದ್ದಾರೆ. ನೋಡಿ, ಈ ದೃಶ್ಯ ಈಗ ವೈರಲ್ ಆಗಿರೋದು. ಈ ಘಟನೆ ಎಲ್ಲ ಆದ ನಂತರ ಕೆಲವು ವಿಡಿಯೋಗಳೆಲ್ಲ ವೈರಲ್ ಆಗಿದೆ. ಏನು ಎತ್ತ ಅಂತ ಹೇಳಿ ನೋಡ್ತಾ ಹೋದ್ರೆ, ಅತಿಥಿ ಉಪನ್ಯಾಸಕಿಗೆ ಗೆಸ್ಟ್ ಲೆಕ್ಚರ್ ಒಬ್ರಿಗೆ ಲೈಂಗಿಕವಾಗಿ ಕಿರುಕುಳವನ್ನ ಕೊಟ್ಟಿದ್ದಾರೆ ಅನ್ನುವ ಆರೋಪ. ಬೆಂಗಳೂರಿನ ವಿವಿಯ ಅತಿಥಿ ಉಪನ್ಯಾಸಕಿಗೆ ಕಿರುಕುಳವನ್ನ ಈ ಎಲ್ಲ ಪರ್ಮನೆಂಟ್ ಲೆಕ್ಚರ್ಸ್ ಕಿರುಕುಳ ಕೊಟ್ಟಿದ್ದಾರೆ ಅನ್ನುವ ಆರೋಪ. ಅತಿಥಿ ಉಪನ್ಯಾಸಕರ ವಿರುದ್ಧ FIR ದಾಖಲಾಗಿದೆ. ಅತಿಥಿ ಇವರು ಅತಿಥಿ ಉಪನ್ಯಾಸಕರೇ, ಇವರು ಕೂಡ ಅತಿಥಿ ಉಪನ್ಯಾಸಕರೇ, ಇವ್ರ ವಿರುದ್ಧ FIR ದಾಖಲಾಗಿದೆ. ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಐದು ಜನ ಇದ್ದಾರೆ. ಒಬ್ರು Swaroop, ಮತ್ತೊಬ್ರು Ramanjaneya, Rangaswamy, Jagannath, Shivaram. ಇವ್ರ ವಿರುದ್ಧ ಆ ಗೆಸ್ಟ್ ಲೆಕ್ಚರ್ ಈಗ ದೂರು ಕೊಟ್ಟಿದ್ದಾರೆ. FIR ಆದ ಬೆನ್ನಲ್ಲೇ ಈ ಐದು ಜನ ಅತಿಥಿ ಉಪನ್ಯಾಸಕರ ಕೆಲವು ಹಲ್ಚಲ್ ವಿಡಿಯೋಗಳು ಈಗ ವೈರಲ್ ಆಗ್ತಾ ಇದೆ. ಕಾರ್ನಲ್ಲಿ ಕುಡಿತಾ ಇರೋದು, ಬಟ್ಟೆ ಬಿಚ್ಕೊಂಡು ಡಾನ್ಸ್ ಮಾಡ್ತಾ ಇರೋದು, ಇದೆಲ್ಲ ನೋಡಿ. ಹೇಳೋದಕ್ಕೆ ಇವರು ವಿದ್ಯೆ ಹೇಳುವಂತ ಹೇಳಿಕೊಡುವಂತ ಗುರುಗಳು, ಆದ್ರೆ ಅವ್ರ ವೈಯಕ್ತಿಕ ಬದುಕು ಹೆಂಗಿರ್ಬೇಕು, ಆದ್ರೆ ಇವ್ರು ಹೇಗಿದ್ದಾರೆ ನೋಡಿ, ಗಮನಿಸ್ತಾ ಇದ್ದೀರಲ್ಲ, ಬಟ್ಟೆ ಬಿಚ್ಚಿ ಕುಣಿತಾ ಇರೋದು, ಕಾರ್ನಲ್ಲಿ ಡ್ರಿಂಕ್ಸ್ ಮಾಡ್ತಾ ಇರೋದು. ಒಂದು ಸೂಕ್ಷ್ಮತೆಯನ್ನ ಪ್ರದರ್ಶಿಸಬೇಕಾಗಿತ್ತಲ್ಲ. ಪದೇ ಪದೇ ಹಿಂಗ್ ಹೇಳಿದಾಗ ನಿಮ್ ಬಗ್ಗೆ ಇರುವಂತ ಗೌರವ ನಮಗ್ ಕಮ್ಮಿ ಆಗತ್ತೆ ಮುಖ್ಯಮಂತ್ರಿಗಳೇ. ಪೊಲೀಸ್ನವರಿಗೂ ಕೂಡ ಮನೆ ಮಠ ಹೆಂಡತಿ ಮಕ್ಕಳೆಲ್ಲ ಇರ್ತಾರೆ. ಟಿವಿಯಲ್ಲೆಲ್ಲ ನೋಡಿದಾಗ ಅವ್ರು ಏನ್ ಅನ್ಕೋತಾರೆ, ಹಿಂಗ್ ಹೇಳಿದ್ರೆ ಹೆಂಗೆ ಅಂತ. ಮುಂದಿನ ಸುದ್ದಿ ನೋಡೋಣ. ಅತಿಥಿ ಉಪನ್ಯಾಸಕಿಗೆ ಲೈಂಗಿಕ ಕಿರುಕುಳ ಕೊಟ್ಟಂತ ಆರೋಪ ಇದು. ಬೆಂಗಳೂರು ವಿವಿಯ ಅತಿಥಿ ಉಪನ್ಯಾಸಕಿಗೆ ಕಿರುಕುಳ ಕೊಟ್ಟಂತ ಆರೋಪದ ವಿಚಾರ ಇದು. ಐವರು ಅತಿಥಿ ಉಪನ್ಯಾಸಕರ ವಿರುದ್ಧ FIR ದಾಖಲಾಗಿದೆ. ಬೆಂಗಳೂರಿನ ಜ್ಞಾನಭಾರತಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಯಾರ್ಯಾರ ವಿರುದ್ಧ ಕೇಳಿದ್ರೆ, ಒಬ್ರು Swaroop, ಹಾಗೆ ಇನ್ನೊಬ್ರು Ramanjaneya, ಮತ್ತೊಬ್ರು Rangaswamy, ಮಗದೊಬ್ರು Jagannath, ಇನ್ನೊಬ್ರು Shivaram. ಇವರ ವಿರುದ್ಧ ದೂರನ್ನ ಉಪನ್ಯಾಸಕಿ ನೀಡಿದ್ದಾರೆ. FIR ಬೆನ್ನಲ್ಲೇ ಅತಿಥಿ ಉಪನ್ಯಾಸಕರ ಹಲವು ವಿಡಿಯೋಗಳು ಕೂಡ ಈಗ ವೈರಲ್ ಆಗಿದ್ದಾವೆ. ಕಾರ್ನಲ್ಲೇ ಕುಡಿತಾ ಡ್ಯಾನ್ಸ್ ಮಾಡಿರೋ ವಿಡಿಯೋ, Ramanjaneya ಯೂನಿವರ್ಸಿಟಿ ಆವರಣದಲ್ಲಿ ಬಟ್ಟೆ ಬಿಚ್ಚಿ ಅಶ್ಲೀಲವಾಗಿ ನೃತ್ಯ ಮಾಡಿರೋ ವಿಡಿಯೋ, ವಿದ್ಯಾರ್ಥಿನಿಯನ್ನ ಎತ್ಕೊಂಡು ಡ್ಯಾನ್ಸ್ ಮಾಡಿದ್ಯಾ ಉಪನ್ಯಾಸಕ, ಇಂಟರ್ನಲ್ ಮಾರ್ಕ್ಸ್ಗಾಗಿ ಹಣ ಕೇಳಿದ ಆರೋಪ, ಇದೆಲ್ಲ ಕೂಡ ಈಗ ವೈರಲ್ ಆಗಿದ್ದಾರೆ. ನೋಡಿ, ಈ ದೃಶ್ಯ ಈಗ ವೈರಲ್ ಆಗಿರೋದು. ಈ ಘಟನೆ ಎಲ್ಲ ಆದ ನಂತರ ಕೆಲವು ವಿಡಿಯೋಗಳೆಲ್ಲ ವೈರಲ್ ಆಗಿದೆ. ಏನು ಎತ್ತ ಅಂತ ಹೇಳಿ ನೋಡ್ತಾ ಹೋದ್ರೆ, ಅತಿಥಿ ಉಪನ್ಯಾಸಕಿಗೆ ಗೆಸ್ಟ್ ಲೆಕ್ಚರ್ ಒಬ್ರಿಗೆ ಲೈಂಗಿಕವಾಗಿ ಕಿರುಕುಳವನ್ನ ಕೊಟ್ಟಿದ್ದಾರೆ ಅನ್ನುವ ಆರೋಪ. ಬೆಂಗಳೂರಿನ ವಿವಿಯ ಅತಿಥಿ ಉಪನ್ಯಾಸಕಿಗೆ ಕಿರುಕುಳವನ್ನ ಈ ಎಲ್ಲ ಪರ್ಮನೆಂಟ್ ಲೆಕ್ಚರ್ಸ್ ಕಿರುಕುಳ ಕೊಟ್ಟಿದ್ದಾರೆ ಅನ್ನುವ ಆರೋಪ.
ಅತಿಥಿ ಉಪನ್ಯಾಸಕರ ವಿರುದ್ಧ FIR ದಾಖಲಾಗಿದೆ. ಅತಿಥಿ ಇವರು ಅತಿಥಿ ಉಪನ್ಯಾಸಕರೇ, ಇವರು ಕೂಡ ಅತಿಥಿ ಉಪನ್ಯಾಸಕರೇ, ಇವ್ರ ವಿರುದ್ಧ FIR ದಾಖಲಾಗಿದೆ. ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಐದು ಜನ ಇದ್ದಾರೆ. ಒಬ್ರು Swaroop, ಮತ್ತೊಬ್ರು Ramanjaneya, Rangaswamy, Jagannath, Shivaram. ಇವ್ರ ವಿರುದ್ಧ ಆ ಗೆಸ್ಟ್ ಲೆಕ್ಚರ್ ಈಗ ದೂರು ಕೊಟ್ಟಿದ್ದಾರೆ. FIR ಆದ ಬೆನ್ನಲ್ಲೇ ಈ ಐದು ಜನ ಅತಿಥಿ ಉಪನ್ಯಾಸಕರ ಕೆಲವು ಹಲ್ಚಲ್ ವಿಡಿಯೋಗಳು ಈಗ ವೈರಲ್ ಆಗ್ತಾ ಇದೆ. ಕಾರ್ನಲ್ಲಿ ಕುಡಿತಾ ಇರೋದು, ಬಟ್ಟೆ ಬಿಚ್ಕೊಂಡು ಡಾನ್ಸ್ ಮಾಡ್ತಾ ಇರೋದು, ಇದೆಲ್ಲ ನೋಡಿ. ಹೇಳೋದಕ್ಕೆ ಇವರು ವಿದ್ಯೆ ಹೇಳುವಂತ ಹೇಳಿಕೊಡುವಂತ ಗುರುಗಳು, ಆದ್ರೆ ಅವ್ರ ವೈಯಕ್ತಿಕ ಬದುಕು ಹೆಂಗಿರ್ಬೇಕು, ಆದ್ರೆ ಇವ್ರು ಹೇಗಿದ್ದಾರೆ ನೋಡಿ, ಗಮನಿಸ್ತಾ ಇದ್ದೀರಲ್ಲ, ಬಟ್ಟೆ ಬಿಚ್ಚಿ ಕುಣಿತಾ ಇರೋದು, ಕಾರ್ನಲ್ಲಿ ಡ್ರಿಂಕ್ಸ್ ಮಾಡ್ತಾ ಇರೋದು.